ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to my channel interesting information. ಇವತ್ತು ನಿಮಗೆ ಕ್ಯಾಲ್ಶಿಯಂ ನಮ್ಮ ಗಿಡಗಳಿಗೆ ಹೇಗೆ ಕೊಡೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ಇದ್ರ ಬಗ್ಗೆ ಮಾತಾಡೋಕ್ಕೂ ಮುಂಚೆ ಹೇಗೆ ಮಾಡೋದು ಈ ಕ್ಯಾಲ್ಶಿಯಂನ ನಮ್ಮ ಗಿಡಗಳಿಗೆ ಕೊಡುವಂಥ ದ್ರಾವಣನ ಅನ್ನೋದನ್ನು ನೋಡೋಣ. ಇಲ್ಲಿ ನಾನು ಎಗ್ಶೆಲ್ಸ್ನ ತೊಗೊಂಡಿದ್ದೀನಿ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಎಗ್ಶೆಲ್ಸ್ ಅಂದರೆ ಮೊಟ್ಟೆ ಸಿಪ್ಪೆ ಏನಿದೆ ಇದು, ಇದರಲ್ಲಿ ಕ್ಯಾಲ್ಶಿಯಂ ತುಂಬಾ ಜಾಸ್ತಿ ಇರುತ್ತೆ. ಈ egg ಶೆಲ್ಸ್ ಏನಿದೆ ಇದನ್ನು ನಾವು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಳೋಣ. ಯಾಕಂದರೆ ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡ್ರೆ ನಮಗೆ ಹುರಿಲಿಕ್ಕಾಗಲಿ, ಹಾಗೆ ಇಲ್ಲಿ ನಾವು ಯೂಸ್ ಮಾಡ್ತಿರೋದು ವಿನೆಗರ್. ಸೊ vinegar egg ಶೆಲ್ಸ್ನ ಡಿಸಾಲ್ವ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಆದ್ದರಿಂದ ನಾನಿಲ್ಲಿ ಒಂದು ಚಿಕ್ಕ ಕಲ್ಲನ್ನು ಯೂಸ್ ಮಾಡಿ ಹೀಗೆ egg ಶೆಲ್ಸ್ನ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಇದು ಚಿಕ್ಕ ಚಿಕ್ಕದಾಗಿದೆ ಅಲ್ವಾ? ಇದನ್ನು ಸ್ಟವ್ ಮೇಲಿಟ್ಟು ಸ್ವಲ್ಪ ಹೊತ್ತು ಹುರ್ಕೊಳ್ಳೋಣ. ನಾನಿಲ್ಲಿ ಹಳೆ ಪಾತ್ರೆ ತೊಗೊಂಡಿದ್ದೀನಿ, ಯಾಕಂದರೆ ನಮ್ಮ ಮನೇಲಿ ವೆಜ್ ತಿನ್ನೋರು ಇದ್ದಾರೆ, ನಾನ್ ವೆಜ್ ತಿನ್ನೋರು ಇದ್ದಾರೆ. ಆದ್ದರಿಂದ ಇಲ್ಲಿ ಹಳೆ ಪಾತ್ರೆ ಒಂದನ್ನು ಯೂಸ್ ಮಾಡಿ ನಾನು ಎಗ್ನ ಸ್ವಲ್ಪ ಉರಿತಾ ಇದ್ದೀನಿ. ಈ ರೀತಿ ಯಾಕೆ ಉರಿಬೇಕು ಅಂತ ಹೇಳಿದ್ರೆ, egg ಶೆಲ್ಸಲ್ಲಿ ಆ ತೇವಾಂಶ ಏನಾದರೂ ಇತ್ತು ಅಂತ ಅಂದರೆ ಹೀಗೆ ಉರಿಯೋದ್ರಿಂದ ತೇ ತೇವಾಂಶ ಅನ್ನೋದು ಹೋಗುತ್ತೆ. ಇಲ್ಲ ಅಂದರೆ ಏನಾಗುತ್ತೆ, ನಾವು ದ್ರಾವಣ ಮಾಡಿ ಇಟ್ಟಾದಮೇಲೆ ಫಂಗಸ್ ಬರುವಂಥ ಚಾನ್ಸಸ್ ಕೂಡ ಇರುತ್ತೆ. ಅದರಿಂದ ನಾವು ಎಗ್ಶೆಲ್ಸ್ನ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋಣ. ತುಂಬ ಜಾಸ್ತಿ ಉರಿಬೇಕಾಗಿರುವ ಅವಶ್ಯಕತೆ ಇಲ್ಲ. ಹಾಗೆ ಈ ಎಗ್ಶೆಲ್ಸಲ್ಲಿ ಏನಿರುತ್ತೆ ಅಂತಂದರೆ ಕ್ಯಾಲ್ಶಿಯಮ್ ಇರುತ್ತೆ. ಎಗ್ಶೆಲ್ಸಲ್ಲಿ ಕ್ಯಾಲ್ಶಿಯಮ್ ಅನ್ನೋದು ಕ್ಯಾಲ್ಶಿಯಂ ಕಾರ್ಬೋನೇಟ್ ಅಥವಾ ಕ್ಯಾಲ್ಶಿಯಂ ಸಲ್ಫೇಟ್ ಫಾರ್ಮಲ್ಲಿ ಇರುತ್ತೆ. ಆದ್ದರಿಂದ ನಾವು ಈ ಕ್ಯಾಲ್ಶಿಯಂ ಕಾರ್ಬೋನೇಟ್ ಏನಿದೆ ಅದನ್ನು ಡಿವೈಡ್ ಮಾಡಿ ಕ್ಯಾಲ್ಶಿಯಂನ ಮಾತ್ರ ನಮ್ಮ ಗಿಡಗಳಿಗೆ ಕೊಡೋದಕ್ಕೆ ವಿನೆಗರ್ನ ಯೂಸ್ ಮಾಡ್ತಿದ್ದೀವಿ. ವಿನೆಗರ್ ಏನು ಮಾಡುತ್ತೆ ಅಂದರೆ ಈ ಎಗ್ಶೆಲ್ಲಲ್ಲಿರುವಂಥ ಕ್ಯಾಲ್ಶಿಯಂ ಎಲ್ಲದನ್ನು ಡಿಸಾಲ್ವ್ ಮಾಡುತ್ತೆ. ಸೊ ಈ ಎಗ್ಶೆಲ್ಲಲ್ಲಿರುವಂಥ ಕ್ಯಾಲ್ಶಿಯಂ ಎಲ್ಲ ಕೂಡ ನಮಗೆ ವಿನೆಗರಲ್ಲಿ ಬಂದುಬಿಡುತ್ತೆ. ಹಾಗೆಯೇ ಕ್ಯಾಲ್ಶಿಯಂ ನಮ್ಮ ಗಿಡಗಳಿಗೆ ಎಷ್ಟು ಉಪಯೋಗ ಆಗುತ್ತೆ, ಹಾಗೆಯೇ ಯಾವ ಸ್ಥಿತಿ ಇರುವಾಗ ನಮ್ಮ ಗಿಡಗಳು ಈ ಕ್ಯಾಲ್ಶಿಯಂನ ಕೊಡಬೇಕು ಅನ್ನೋದು ಕೂಡ ನಾನು ಈಗ ನಿಮಗೆ ಮುಂದೆ ತಿಳಿಸ್ತೀನಿ. ನೋಡಿ, ಈಗ ಇದು ಚೆನ್ನಾಗಿ ಹುರಿದಾಗಿದೆ ಅಲ್ವಾ? ನೋಡಿ, ಈಗ ಹುರಿದಾಗಿದೆ ಅಲ್ವಾ? ಇದನ್ನು ನಾನು ಸ್ವಲ್ಪ ಹೊತ್ತು ಪಕ್ಕಕ್ಕಿಡ್ತೀನಿ. ಇದು ಸ್ವಲ್ಪ ಹೊತ್ತು ಚೆನ್ನಾಗಿ ಆರಲಿ. ಆರಾದಮೇಲೆ ನಾನು ಈ ಪ್ರಾಸೆಸ್ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಎಗ್ಶೆಲ್ಸು ಬಿಸಿಯಾಗಿರುವಾಗ ಯೂಸ್ ಮಾಡಬೇಡಿ, ಸ್ವಲ್ಪ ಇದನ್ನು ಆರೋದಕ್ಕೆ ಬಿಡೋಣ. ಈಗ ಈ ಎಗ್ಶೆಲ್ಸ್ನೆಲ್ಲ ಆರಿಸಿ ಆದಮೇಲೆ ಏನು ಮಾಡಬೇಕು ಅಂತ ಅಂದರೆ ಈ ಎಗ್ಶೆಲ್ಸ್ನೆಲ್ಲ ಒಂದು ಕಂಟೈನರಲ್ಲಿ ಹಾಕೋಣ. ಆ್ಯಕ್ಚುಲಾಗಿ ಇದು ಚೌಹಾನ್ ಕ್ಯೂ ಮೆಥಡ್. ಇದರಲ್ಲಿ ನಾವು ಕ್ಯಾಲ್ಶಿಯಂನ ಗಿಡಗಳಿಗೆ ಯಾವ ರೀತಿ ಕೊಡೋದು ಅನ್ನೋದು ಇದು ಚೌಹಾನ್ ಕ್ಯೂ ಮೆಥಡ್. ಈಗ ಒಂದು ಪ್ಲಾಸ್ಟಿಕ್ ಕಂಟೈನರ್ ಆಗಿರ್ಬೋದು, ಇಲ್ಲಾಂದರೆ ಗಾಜಿನ ಕಂಟೈನರ್, ಈ ಎರಡನ್ನು ಮಾತ್ರನೇ ನಾವು ಈ ಮೆಥಡಲ್ಲಿ ಯೂಸ್ ಮಾಡಬೇಕಾಗತ್ತೆ. ಈ ಪ್ಲಾಸ್ಟಿಕ್ ಕಂಟೈನರಲ್ಲಿ ನಾನು ಹುರಿದಿಟ್ಟಿರುವಂಥ ಎಲ್ಲ ಮೊಟ್ಟೆ ಸಿಪ್ಪೆ ಎಗ್ಶೆಲ್ಸ್ನ ಹಾಕೋತಾ ಇದ್ದೀನಿ. ನೋಡಿ, ನಾವು ಪ್ಲಾಸ್ಟಿಕ್ ಕಂಟೈನರ್ ಆದರೂ ತೊಗೋಬೋದು, ಇಲ್ಲ ನಿಮ್ಮ ಮನೇಲಿ ಗಾಜಿನ ಕಂಟೈನರ್ ಇದೆ ಅಂದರೆ ಅದನ್ನು ತಗೊಂಡ್ರೆ ಇನ್ನೂ ಒಳ್ಳೆಯದು. ನೋಡಿ, ಎಲ್ಲ ಎಗ್ಶೆಲ್ಸ್ನು ನಾನು ಪ್ಲಾಸ್ಟಿಕ್ ಕಂಟೈನರಲ್ಲಿ ಹಾಕ್ಕೊಂಡಿದ್ದೀನಿ, ನೋಡ್ತಿದ್ದೀರಿ ಅಲ್ಲ. ಈಗ ಇದಕ್ಕೆ ನಾನು ವಿನೆಗರ್ನ ಸೇರಿಸ್ತೀನಿ. ನೋಡಿ, ಇದು ಒಂದು ಲೀಟರ್ ವಿನೆಗರ್. ಇದರಲ್ಲಿ ನಾನು ಅರ್ಧ ಲೀಟರ್ನಷ್ಟು ವಿನೆಗರ್ನ ಈ ಎಗ್ಶೆಲ್ಸಲ್ಲಿ ಹಾಕ್ತಾಯಿದ್ದೀನಿ. ಈಗ ವಿನೆಗರ್ ಹಾಕ್ತಾಯಿದ್ದೀನಿ. ನಾವು ವಿನೆಗರ್ನ ಎಗ್ಶೆಲ್ಸಲ್ಲಿ ಹಾಕ್ ಹಾಕುವಾಗ ಇದರಿಂದ ಬಬಲ್ಸ್ ಬರುತ್ತೆ. ಅಂದರೆ ಏನರ್ಥ ಅಂದರೆ ಎಗ್ಶೆಲ್ಸಲ್ಲಿ ಇರುವಂಥ ಕ್ಯಾಲ್ಶಿಯಂ ವಿನೆಗರಲ್ಲಿ ಡಿಸಾಲ್ವ್ ಆಗ್ತಿದೆ ಅಂತ ಅರ್ಥ. ನೋಡಿ, ನಾನು ಅರ್ಧ ಲೀಟ್ರಷ್ಟು ವಿನೆಗರ್ನ ಎಗ್ಶೆಲ್ಸಲ್ಲಿ ಹಾಕಿದ್ದೀನಿ. ನಿಮಗೆ ತೋರಿಸ್ತೀನಿ ನೋಡಿ, ಇದು ಯಾವ ರೀತಿ ಎಗ್ಶೆಲ್ಸ್ನ ಡಿಸಾಲ್ವ್ ಮಾಡುತ್ತೆ ಅನ್ನೋದನ್ನು ನಾನೀಗ ನಿಮಗೆ ತೋರಿಸ್ತೀನಿ. ನೋಡಿ, ನಿಮಗೆ ಕಾಣಿಸ್ತಿದೆಯಾ? ಬಬಲ್ಸ್ ಬರ್ತಿದೆ ಅಲ್ವಾ? ನೋಡಿ, ಹೀಗೆ ಎಗ್ಶೆಲ್ಸು ಡಿಸಾಲ್ವ್ ಆಗುವಾಗ ವಿನೆಗರಲ್ಲಿ ಹೀಗೆ ಬಬಲ್ಸ್ ಬರುತ್ತೆ. ನೋಡ್ತಿದ್ದೀರಿ ಅಲ್ಲ? ಈ ರೀತಿ ಬಬಲ್ಸ್ ಬರೋದು ಸ್ವಲ್ಪ ಹೊತ್ತಾದ ಮೇಲೆ ನಿಂತೋಗುತ್ತೆ. ಆಗ ನಾವು ಚೌಹಾನ್ ಕ್ಯೂ ಮೆಥಡಲ್ಲೇ ಹೇಳೋದಾದರೆ ಇದಕ್ಕೆ ಒಂದು ಪೇಪರ್ನ ಮುಚ್ಚಿ ಕಟ್ಟಿಡಬೇಕು. ಇದು ಇಲ್ಲ ಅಂತ ಅಂದರೆ ಕಾಟನ್ ಕ್ಲಾತ್ ಆದರೂ ಮುಚ್ಚಿಡ್ಬೋದು. ಬಟ್ ನಾನಿಲ್ಲಿ ಇದರ ಕ್ಯಾಪೇ ಇರೋದ್ರಿಂದ ಕ್ಯಾಪ್ನ ಟೈಟಾಗಲ್ದರೆ ಲೂಸಾಗಿ ನಾನು ಮುಚ್ಚಿಡ್ತಿದ್ದೀನಿ. ನೋಡಿ, ನಿಮಗೆ ಎಗ್ಶೆಲ್ಸ್ ಹೇಗೆ ಡಿಸಾಲ್ವ್ ಆಗ್ತಿದೆ ವಿನೆಗರಲ್ಲಿ ಅಂತ ತೋರಿಸೋದಕ್ಕೆ ನಾನು ನಿಮಗೆ ಫ್ರಂಟಿಂದ ಕೂಡ ತೋರಿಸ್ತಿದ್ದೀನಿ. ನೋಡಿ, ತುಂಬಾ ಚೆನ್ನಾಗಿ ಬಬಲ್ಸ್ ಬರ್ತಿದೆ ಅಲ್ವಾ? ಬಬಲ್ಸ್ ಬರ್ತಿದೆ ಅಂದರೆ ವಿನೆಗರಲ್ಲಿ ಎಗ್ಶೆಲ್ಸು ಡಿಸಾಲ್ವ್ ಆಗ್ತಿದೆ, ಅಂದರೆ ಎಗ್ಶೆಲ್ಸಲ್ಲಿರುವಂಥ ಕ್ಯಾಲ್ಶಿಯಮ್ ಎಲ್ಲ ಈ ವಿನೆಗರ್ಗೆ ಬರ್ತಿದೆ ಅಂತ ಅರ್ಥ. ಈ ದ್ರಾವಣವನ್ನು ಯಾವಾಗ ಯೂಸ್ ಮಾಡ್ಬೋದು ಅಂತ ಅಂದರೆ ನಮಗೆ ಹೂವುಗಳು ಬಿಡುವಾಗ, ಹಾಗೆಯೇ ಕಾಯಿಗಳು ಬರ್ತಿದೆ, ಇನ್ನೇನು ಹೂ ಬಿಟ್ಟು ಕಾಯಿ ಸ್ಟಾರ್ಟ್ ಆಗ್ತಿದೆ ಅನ್ನೋ ಸ್ಟೇಜಲ್ಲಿ ಈ ಎಗ್ಶೆಲ್ಸ್ ದ್ರಾವಣನ ನಾವು ಯೂಸ್ ಮಾಡ್ಬೋದು. ಹಾಗೆಯೇ ಗಿಡಗಳಲ್ಲಿ ಎಲೆಗಳು ಅರಿಶಿನ ಆಗ್ತಿದೆ, ಇಲ್ಲ ಅಂದರೆ ಕಾಯಿ ಬಂದ್ರೂ ಅದರ ಒಳಗಡೆ ಬೀಜಗಳು ಸರಿಯಾಗಿ ಫಾರ್ಮ್ ಆಗಿಲ್ಲ, ಈ ಥರ ಲೋಪಗಳು ಇದ್ದಾಗ ಇದು ಕ್ಯಾಲ್ಶಿಯಂ ಡಿಫಿಷಿಯನ್ಸಿಯಿಂದ ಬರುತ್ತೆ. ಆಗ ಕೂಡ ನಾವು ಈ ದ್ರಾವಣನ ಯೂಸ್ ಮಾಡ್ಬೋದು. ನೋಡಿ, ನಾನು ಈ ಮುಚ್ಚಳನ ಫುಲ್ ಟೈಟಾಗಿ ಮುಚ್ಚದೆ ಸ್ವಲ್ಪ ಸುಮ್ಮನೆ ಹಾಗೆ ಮುಚ್ಚಿ ಇಡ್ತಾಯಿದ್ದೀನಿ. ಇದನ್ನು ಹೀಗೇ ಮೂರರಿಂದ ಏಳು ದಿನಗಳ ಕಾಲ ಇಡ್ಬೋದು. ಬಟ್ ನಾನಿಲ್ಲಿ ನೋಡಿ, ಇದು ಏಳನೇ ದಿನ. ಏಳು ದಿನಗಳ ನಂತರ ಯೂಸ್ ಮಾಡಿದ್ರೆ ರಿಸಲ್ಟ್ಸ್ ತುಂಬಾ ಚೆನ್ನಾಗಿರುತ್ತೆ. ಅದರಿಂದ ನಾನು ಇಲ್ಲಿ ಏಳು ದಿನ ಆದಮೇಲೆ ನಾನು ಗಿಡಗಳಿಗೆ ಕೊಡ್ತಿದ್ದೀನಿ. ನೋಡಿ, ಇಲ್ಲಿ ಕ್ಯಾಲ್ಶಿಯಂ ಎಲ್ಲನೂ ವಿನೆಗರಲ್ಲಿ ಚೆನ್ನಾಗಿ ಡಿಸಾಲ್ವ್ ಆಗಿದೆ. ಈಗ ಇದನ್ನು ನಾನು ಬೇರೆ ಕಂಟೈನರಲ್ಲಿ ಹಾಕಿ ತೋರಿಸ್ತೀನಿ. ನೀವು ಕೂಡ ನೋಡಿ ಈ ದ್ರಾವಣ ಹೇಗಿದೆ ಅಂತ.
ಈ ದ್ರಾವಣ ಗಿಡಗಳಿಗೆ ತುಂಬಾ ಒಳ್ಳೆಯದು. ಗಿಡಗಳಿಗೆ ಬೇಕಾಗಿರುವಂಥ ಕ್ಯಾಲ್ಶಿಯಂನ ಈ ದ್ರಾವಣದಿಂದ ನಾವು ಗಿಡಗಳಿಗೆ ಪೂರೈಸ್ಬೋದು. ನಾವು ಗಿಡಗಳು ಯಾವುದಾದ್ರೂ ಹೂವಿನ ಗಿಡಗಳಾಗಿದ್ದರೆ ಹೂ ಸರಿಯಾಗಿ ಬರಲಿಲ್ಲ ಅಂದರೂ, ಸರಿಯಾದ ಶೇಪಲ್ಲಿ ಬರಲಿಲ್ಲ ಅಂದರೂ, ಹಾಗೆಯೇ ಹಣ್ಣು ಗಿಡಗಳು ಇಲ್ಲ ತರಕಾರಿ ಗಿಡಗಳಲ್ಲಿ ಕಾಯಿಗಳು ಹೂವುಗಳು ನಿಲ್ಲಿಲ್ಲ, ಬಿದೋಗ್ತಿದೆ ಅಂತ ಅನ್ನುವಾಗ ಈ ರೀತಿ ದ್ರಾವಣನ ಯೂಸ್ ಮಾಡಿ ನೋಡಿ, ತಪ್ಪದೇ ನಿಮಗೆ ರಿಸಲ್ಟ್ ಅನ್ನೋದು ಚೆನ್ನಾಗಿ ಗೊತ್ತಾಗತ್ತೆ. ಈಗ ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಈ ದ್ರಾವಣನ ನಾವು ಒಂದು ಲೀಟರ್ಗೆ ಒಂದು ಎಮ್ ಎಲ್ ಅಷ್ಟು ಯೂಸ್ ಮಾಡ್ಬೋದು. ಇಲ್ಲಿ ನೋಡ್ತಿದ್ದೀರಿ ಅಲ್ಲ, ಈ ಬಕೆಟ್ ಬಂದು ನಾಲ್ಕು ಲೀಟರ್ನ ಬಕೆಟ್. ಇದರಲ್ಲಿ ನಾನು ನಾಲ್ಕು ಎಮ್ ಎಲ್ ಅಷ್ಟು ದ್ರಾವಣನ ಹಾಕೋತಾ ಇದ್ದೀನಿ. ಅಪ್ರಾಕ್ಸಿಮೇಟಾಗಿ ಹಾಕ್ತಿದ್ದೀನಿ, ಯಾಕಂದರೆ ನಾವು ಮನೇಲೇ ಮಾಡಿರೋದ್ರಿಂದ ಅಪ್ರಾಕ್ಸಿಮೇಟಾಗಿ ಹಾಕ್ಕೊಂಡ್ರೂ ಚಿಂತೆ ಏನೂ ಇಲ್ಲ. ಬಟ್ ನಾನು ಹೇಳುವ ಮೆಜರ್ಮೆಂಟ್ ಏನು ಅಂತ ಅಂದರೆ ಒನ್ ಎಮ್ ಎಲ್ ಒಂದು ಲೀಟರ್ನ ನೀರಿಗೆ. ಈಗ ಈ ದ್ರಾವಣನ ನಾವು ಸ್ಟೋರ್ ಕೂಡ ಮಾಡ್ಕೋಬೋದು. ಹೀಗೆ ಒಂದು ಪ್ಲಾಸ್ಟಿಕ್ ಕಂಟೈನರ್ ಅಥವಾ ಗಾಜಿನ ಕಂಟೈನರಲ್ಲಿ ಇಟ್ಟು ನಾವು ಆರು ತಿಂಗಳವರೆಗೂ ಇದನ್ನು ಸ್ಟೋರ್ ಮಾಡ್ಕೋಬೋದು. ಈಗ ನೋಡಿ, ನಾವು ದ್ರಾವಣ ಏನು ಮಾಡ್ಕೊಂಡಿದ್ದೀವಿ ಅಲ್ವಾ, ಅದನ್ನು ನಾನು ಹೀಗೆ ಸ್ಪ್ರೇಯರ್ ತೊಗೊಂಡು ಸ್ಪ್ರೇಯರಲ್ಲಿ ತುಂಬಿಸಿ ಗಿಡಗಳಿಗೆ ಸ್ಪ್ರೇ ಮಾಡ್ತಾ ಇದ್ದೀನಿ. ಹೀಗೆ ಸ್ಪ್ರೇ ಮಾಡೋದೇ ಅಲ್ಲ, ನಾವು ಗಿಡಗಳಿಗೆ ನೀರು ಹಾಕುವ ರೀತಿ ಕೂಡ ಈ ನೀರನ್ನು ಹಾಕ್ಕೋಬೋದು. ನಾನಿಲ್ಲಿ ಸ್ಪ್ರೇ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ ಹೇಗೆ ಗಿಡಗಳಿಗೆ ಈ ಸ್ಪ್ರೇನ ಯೂಸ್ ಮಾಡೋದು ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಹಾಗೆ ಈ ದ್ರಾವಣನ ಯಾವ್ಯಾವ ಗಿಡಗಳಿಗೆ ಯೂಸ್ ಮಾಡಬಾರ್ದು ಅಂತ ಕೇಳೋದಾದರೆ, ಈ ದ್ರಾವಣನ ನಾವು ಈಗಿನ್ನೂ ಬೀಜಗಳು ಹಾಕಿ ಚಿಕ್ಕ ಚಿಕ್ಕ ಸಸಿ ಬರ್ತಿದೆ ಅಂತೀವಲ್ಲ, ಆ ಗಿಡಗಳಿಗೆ ಖಂಡಿತ ಯೂಸ್ ಮಾಡಬೇಡಿ. ಯಾಕಂದರೆ ಈ ದ್ರಾವಣನ ಯೂಸ್ ಮಾಡೋದ್ರಿಂದ ಗಿಡಗಳ ಗ್ರೋತ್ ಆಲ್ಟ್ ಆಗುತ್ತೆ, ಗಿಡಗಳ ಗ್ರೋತ್ ನಿಂತೋಗುತ್ತೆ. ಅದೇ ನಾವು ಹಣ್ಣಿನ ಗಿಡಗಳು ಇಲ್ಲ ಅಂದರೆ ತರಕಾರಿ ಗಿಡಗಳು ಹೂವು ಬಿಡ್ತಿದೆ ಹಾಗೆ ಕಾಯಿ ಬರ್ತಿದೆ ಅನ್ನೋ ಗಿಡಗಳಿಗೆ ಹಾಕಿದ್ರೆ ಅದು ತುಂಬಾ ಚೆನ್ನಾಗಿ ಕಾಯಿಗಳನ್ನ ಬರುತ್ತೆ, ಹಾಗೆ ಹೂವುಗಳು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಆ ಹೂವು ಕೂಡ ಯಾವ ಶೇಪಲ್ಲಿರಬೇಕು ಆ ಶೇಪಲ್ಲಿ ಬಂದಿಲ್ಲ ಅನ್ನೋದಾದರೆ ಈ ದ್ರಾವಣನ ನೀವು ಒಮ್ಮೆ ಯೂಸ್ ಮಾಡಿ ನೋಡಿ. ಇದು ಇನ್ನು ಮಿಕ್ಕ ಎಲ್ಲ ಗಿಡಗಳಿಗೂ ಹಾಕ್ಬೋದು, ಬಟ್ ತುಂಬಾ ಚಿಕ್ಕ ಗಿಡಗಳು ಏನಿದೆ ಅವಕ್ಕೆ ಯೂಸ್ ಮಾಡದೇ ಇರೋದೇ ಒಳ್ಳೆಯದು. ಈ ದ್ರಾವಣನ ನಾವು ಗಿಡಗಳಿಗೆ ಹದಿನೈದು ದಿನಕ್ಕೆ ಒಮ್ಮೆ ಥರ ಯೂಸ್ ಮಾಡ್ಬೋದು. ನಿಮ್ಮ ಎಲ್ಲ ಹೂವಿನ ಗಿಡಗಳಿಗೆ, ಹಣ್ಣಿನ ಗಿಡಗಳಿಗೆ ಹಾಗೆ ತರಕಾರಿ ಗಿಡಗಳಿಗೂ ಸಹ ನೀವು ಈ ದ್ರಾವಣನ ಯೂಸ್ ಮಾಡ್ಬೋದು. ತುಂಬಾ ಒಳ್ಳೆ ರಿಸಲ್ಟ್ ಬರುತ್ತೆ ನೋಡಿ. ನಿಮಗೆ ಗಿಡದಲ್ಲಿ ಎಲೆಗಳು ಯೆಲ್ಲೋ ಕಲರ್ ಆಗ್ತಿದೆ, ಎಲೆಗಳು ತು ಬೇಗನೆ ಯೆಲ್ಲೋ ಕಲರ್ ಆಗ್ತಿದೆ ಅನ್ನೋದಾದರೆ ಅದು ಕ್ಯಾಲ್ಶಿಯಂ ಡಿಫಿಷಿಯನ್ಸಿಯಿಂದ ಆಗಿರುತ್ತೆ. ಸೊ ಈ ದ್ರಾವಣನ ನೀವು ಒಂದ್ಸತಿ ಯೂಸ್ ಮಾಡಿ. ನಾನು ನಿಮಗೆ ಈ ವಿಡಿಯೋದಲ್ಲಿ ಬರೀ ಸ್ಪ್ರೇ ಮಾಡಿ ತೋರಿಸ್ತಿದ್ದೀನಿ, ಬಟ್ ನೀವು ಇದನ್ನು ಮಣ್ಣಿನಲ್ಲಿ ಕೂಡ ಹಾಕ್ಕೋಬೋದು. ನಾವು ನೀರು ಹಾಕುವ ರೀತಿಯಲ್ಲಿ ಮಣ್ಣಿನಲ್ಲಿ ಕೂಡ ಈ ದ್ರಾವಣನ ನಾವು ಹಾಕ್ಕೊಬೋದು. ನೋಡ್ತಿದ್ದೀರಿ ಅಲ್ಲ ಫ್ರೆಂಡ್ಸ್, ತುಂಬಾ ಈಸಿಯಾಗಿ ನಾವು ಈ ದ್ರಾವಣನ ಪ್ರಿಪೇರ್ ಮಾಡ್ಕೋಬೋದು. ಹಾಗೆಯೇ ಇದು ನಮ್ಮ ಗಿಡಗಳಿಗೆ ತುಂಬಾ ಯೂಸ್ಫುಲ್ ಆಗಿರುವಂಥ ಒಂದು ದ್ರಾವಣ. ನೀವು ಕೂಡ ತಪ್ಪದೆ ನಿಮ್ಮ ಗಿಡಗಳಿಗೆ ಯೂಸ್ ಮಾಡಿ, ಹಾಗೆ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನೀವು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you friends, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.